ಏನ್ವಾ ಸಾಲಿಗೆ ಹೋಗಿ ಬಂದ್ರಿ? ಕರ್ಕೊಂಡ್ ಬಂದ್ರಿ? ಇಲ್ಲೇ ಚಿಚ್ಚಿ ಕಡೆ ಮತ್ತೇನ್ ಮಾಡ್ತಿ? ಶನ್ನು ಅಮ್ಮ ಜೊತೆ ಹೋಗಿ ಬಂದ್ರಪ್ಪ ಇವತ್ತ. ಬರೇ ಹಾರ್ ನೋಡೋದ್ರಾಗ ಅದಾಳ ಆಕಿ. ಹಾಯ್, ಯಾರದರಲ್ಲಿ ಮ್ಯಾಲೆ ಡೊಂಬ? ಛೇ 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 ಬಾ.
Hi, welcome back to my YouTube channel Belagavi Chitte. ಎಷ್ಟು ದಿನ ಆದ್ಮೇಲೆ ಬಿಸಿಲು ಬಿದ್ದೈತೆ ಅಂದ್ಕೂಡ್ಲೆ ಬಿಸಿಲಿಗೆ ಅರ್ಬಿ ಹಾಕಿದ್ನಿ ಫಸ್ಟ್. ಯಾಕಂದ್ರೆ ಎಷ್ಟೋ ನಾವು ನೆರಳಾಗ ಒಣಗಿಸೇವು ಅಂದ್ರೆ ಬಿಸಿಲಿಗೆ ಒಣಗ್ದಂಗೆ ಫ್ರೆಶ್ ಬರಂಗೇ ಇಲ್ಲ, ಫ್ರೆಶ್ ಆಗಂಗೇ ಇಲ್ಲ. ಬರ್ರಿ ಊಟ ಮಾಡೋಣ್ರಿ,
Yes, let's go to the ಊಟಕ್ಕೆ.
ಬರ್ರಿ ಲೈಟ್ ಹಚ್ ಬರ್ರಿ.
ಬೇರೆ
ಎಲ್ಲೈತೆ ಅಕ್ಕ? ಹಾಯ್. ಯಾಕ ಯಾಕೆ ಇರ್ಬಿ ಬಿಡ್ತಿ?
ಇಲ್ಲಂದಿರಿ ಬಿ ಬಿಡ್ತಾವ,
ಏನ್ ಮಾಡ್ತಾ ಅಂತ?
ಇರ್ಬಿ ಬಿಡ್ತಾವ.
ಬೇಡಪ್ಪ ಬೇಡಪ್ಪ.
ಮತ್ತೆ.
ಹಾ ನಡಿ, ನಿಂಗೂ ಐತಪ್ಪ, ನಡಿ ಒಳಗ್ ಬಾ. ಹ್ಮ್ ಬಾ, ಕೊಡ್ತೇನೆ ಬಾ. ಇಬಿ ಬಿಡ್ಲಿ ನಿಂಗು. ನಾನು ಬಾತ್ರೂಮ್ಗೆ ಹೋಗಿರ್ತೇನೆ ರೀ, ಒಂದಿಟ್ಟು ಹೊರಗೆ ಲಕ್ಷ ಇಡ್ರಿ, ಹೊರಗೆ ಲಕ್ಷ ಇಡ, ಯಾಕಂದ್ರೆ ಹೊರಗೆ ಅರ್ಬಿ ಒಣಾಕೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತು
ಏನ್ ಕಿರಿಕಿರಿ ಮಾರಾಯ ನಿಂದ ಕರೆನ.
ಲಕ್ಷ ಇಡ ಅನ್ನಿ, ಮತ್ತು ಮಳೆ ಬಂದು ಈಗ ಒಣಗ್ಯಾವ ಅರ್ಬಿ, ಮತ್ತು ಹಸಿ ಆಗ್ಬಾರ್ದು, ಹೌದಿಲ್ಲ? ಅಲ್ಲೇ ಕುಂದಿರ್ತೇನೆ, ಹ್ಞೂ ಕುಂದ್ರ ಹೋಗ್ರಿ. ಒಂದು ಲಕ್ಷ ಇಡ,
ಇಲ್ಲ ಒಂದ್ ಹತ್ತು ಲಕ್ಷ ಇರ್ತದೆ ನಿಮ್ಮ ಅವನ. ಒಂದ್ ಲಕ್ಷ ಒಂದ್ ಲಕ್ಷ ಇಡ ಅನ್ಕೊಂತ ಹಂಗ ಹಚ್ಚಿ ಬಿಟ್ಟಾಳ ಇಂಜನ್ ಸುಟ್ಟು.
ಲಕ್ಷ ಇಡ.
ಆದ್ರೆ ಈಗೇನ್ ಬಾತ್ರೂಮ್
ಆ ಎಣ್ಣೆ ಹಚ್ಕೊಂಡಿದ್ನಿ, ಈಗ ಬಿಸಿಲು ಬಿದ್ದಿತ್ಲ ಇವತ್ತು, ಅದಕ್ಕೆ ಮಧ್ಯಾಹ್ನ ಆಗೈತಿ, ಜಳಕ ಮಾಡಿ ಬರ್ತೇನೆ, ಶಾಂಪು ಹಚ್ಚಿ ತಲೆ ತೊಕೊಂಬರ್ತೇನೆ.
ಈಗ? ಹಾ ಹಾ
ಇಲ್ಲ ಮುಂಜಾನೆ ಎದ್ದು ಬರೀ ತಣ್ಣೀರ ಮಾಡೋದಾಗೈತಿ.
ಕ್ಲೈಮೇಟ್ ಆರಾಮಿತ್ತು. ಹೌದಪ್ಪ, ತಣ್ಣೀರ್ ಮಾಡಿ ಮಾಡಿ ಬ್ಯಾಸರ ಆಗೈತೆ ನಮ್ದು.
ಅದು ಪೂರ್ತಿ ಫುಲ್ ತಂಡ್ಯಾಗ ತಣ್ಣೀರ್ ಅಂದ ಕೂಡಲೇ ಯಪ್ಪ ನನಗರ ಸಾಕಾಗೈತಿ.
ಗೀಸರ್ ಒಂದ್ ಸುಟ್ಟು ಹೋಗೈತಿ. ಒಂದ್ ನಾಲ್ಕು ಮಗ್ ಜಳಕ ಮಾಡಿ ಎದ್ದು ಬಂದ್ಬಿಟ್ಟಿರ್ತೇವೆ, ಮುಗಿದೋತು ಜಳಕ.
ಹಾಕೊಂಡ್ ಕೂಡಲೇ ಅಷ್ಟು ಥಂಡಿ ಅನಿಸ್ತೈತಿ, ಬಟ್ ಆಮೇಲೆ ಇದು ಅನಿಸ್ತೈತಿ ಬಿಡ, ಬಟ್ ಅಷ್ಟು ಪೂರ್ತಿ ತಣ್ಣೀರ್ ಜಳಕ ಅಂದ ಕೂಡಲೇ ಇದಾಕೈತಿ. ಹೊರಗೆ ಚೇರ್ ಇಟ್ಕೊಂಡು ಕುಂದಿರ್ತೇರಿ, ಕುಂದ್ರ.
ಏನ್ ಮಾಡ್ಲಿ ನಿನ್ ಕಿರಿಕಿರಿ? ಒಂದ್ ಲಕ್ಷ ಇಡು, ಒಂದ್ ಲಕ್ಷ ಇಡು ಅಂತ.
ಹ್ಞೂ ಹಾಂ
ಏನ್ ನಿಮ್ಮ ಅಪ್ಪನ ಮನೆ ಅಂತ ಅಂದಂಗ್ ಮಾಡ್ತಿ.
ತ ಯಾಕೆ ಕೊಟ್ಟಿಲ್ಲ ಅಂತ ಒಂದ ಮಾತು ಹೇಳ್ರಿ ನೋಡೋಣ.
ಒಂದ್ ಲಕ್ಷ ಕೊಟ್ಟ್ಯಾರೇನ್ ಹೇಳ, ಒಂದ್ ಲಕ್ಷ ಕೊಟ್ಟ್ಯಾರೇನ್ ಹೇಳ.
ಬಂಗಾರ ಗಿಂಗಾರ ಎಲ್ಲ ಸೇರಿ, ಬಂಗಾರದ ಎಲ್ಲ ಸೇರಿಸಿ ಒಂದು ಲಕ್ಷ ಕೊಟ್ಟೈತಿ.
ಬಂಗಾರ ಬೇಡ, ಒಂದ್ ಲಕ್ಷ ಕೊಟ್ಟ್ಯಾರೇನ್ ಹೇಳ.
ಹ್ಞೂ ಕೊಟ್ಟೆವು.
ಅಕ್ಕ ನೋಡ್ಕಮ್ಮ, ಅಕ್ಕ ಒಂದ್ ಲಕ್ಷ ಕೊಡೋದು.
ಹೌದು, ನಿಮ್ಮ ಮುಖಕ್ಕೆ ಅದ ಜಾಸ್ತಿ ಅದೇ.
ನೋಡ್ರಿ ಈಗ ಅದ ಹೊರಗ್ ಹೊಂಟೇವ್ ನಾವೀಗ. ಯಾಕಪ್ಪ ಅಂದ್ರ ಒಂದ್ ಕೆಲ್ಸದ ಸಂಬಂಧ ಹೊಂಟೇವಿ. ನಮ್ ಸ್ಪರ್ಶ ಇವತ್ತ ಮಲ್ಕೊಳ್ಳೇ ಇಲ್ಲ, ಮಲ್ಕೋತಾ ಮಲ್ಕೋತಾ ಅಂತ ಹೇಳಿ ವೇಟ್ ಮಾಡಿದ್ವಿ. ಆಕಿಗೂ ಗೊತ್ತಾಗೈತಿ ಎಲ್ ಮಲ್ಕೊಂಡ್ರೆ ಇವ್ರು ನನ್ ಬಿಟ್ಟು ಹೋಗ್ತಾರ ಅಂತ ಹೇಳಿ ಮಕ್ಕೊಳ್ಳೇ ಇಲ್ಲ ಆಕಿ.
ಹ್ಮ್
ಈಗ ಆಕಿನೂ ಕರ್ಕೊಂಡ ಹೊಂಟೇವಿ. ಯಾಕೋ ಕಿರಿಕಿರಿ ಮಾಡಾತಿದ್ದ ಅಂತ ಹೇಳಿ ಒಂದ್ ಐಸ್ ಕ್ರೀಮ್ ಕೊಡ್ಸ್ಕೊಂಡ್ ಹೊಂಟೇವ್ ನೋಡ್ರಿ.
ಯಾಕೋ ಕಿರಿಕಿರಿ ಮಾಡತ್ತಿಲ್ಲಕಿ. ಆಕಿನ್ ಜೋಡಿ ಒಂದ್ ರೀಲ್ಸ್ ಮಾಡಾಕತ್ತಿದ್ವಿ,
ಹಾ, ಅಲ್ಲಿ ಆಕಿಗೆ ಒಂದ್ ಚೂರ್ ಹಿಂಗ್ ತಲಿ ಮುಟ್ಟಿದ್ದೆ ನಾನ, ಅದಕ್ ಸಿಟ್ಟು ಬಂದ್ಬಿಡ್ತತಿ ಹೇಳ್ತೇನಿ ಬಾಳ ಹಾ, ಕ್ಯಾಮ್ರಾ ಮುಂದ್ ಅಸಹ್ಯ ಆತ.
ಅಷ್ಟಕ್ಕ ಜೋರ್ ಅಳಾಕತ್ಲಕಿ. ಅಸಹ್ಯ ಆತಕಿ ಕ್ಯಾಮ್ರಾ ಮುಂದ್ ಬರ್ದಿದ್ದ. ಹಾ,
ನಮ್ ಸ್ಪರ್ಶ ನೋಡ್ರಿ, ತಿನ್ಕೋತ ಅಲ್ಲೇ ಮಕ್ಕೊಂಡೈತಿ ಜೋಲಿ ಹೊಡ್ಕೋತ.
ಅಲ್ಲ, ಆಕಿಗ್ ನಿದ್ದಿ ಜೋರ್ ಬಂದ ಕಿರಿಕಿರಿ ಮಾಡಾಕತ್ಲಕಿ.
ಹಾ ನೋಡ್ರಿ ಹೋಗೋಣ. ನಾಳೆ ಪ್ಲಾನ್ ಅಂದ್ರು ಟೂಸ್ ಪಟಾಕಿ ಆತ. ಹಂಗಾಗಿ
ನಾಳೆ ಹಾಕೋ ಡ್ರೆಸ್ ಅನ್ನ ಈಗ ಹಾಕೊಂಡ್ ರೆಡಿ ಆಗ್ಯಾವಿ. ಹೆಂಗ್ ಅನ್ಸತ್ತೈತ ಅನ್ನೋದನ್ನ ಕಮೆಂಟ್ ಮಾಡ್ರಿ ಫಸ್ಟ್ ಪಾಯಿಂಟ್.
ಮೂರು ಮಂದಿ ವಿಶಾಲ್ ಮಾರ್ಟ್ ಒಳಗ್ ತಗೊಂಡಿದ್ದನ್ನ ಅರ್ಬಿ ಹಾಕೊಂಡೇವಿ ಇವತ್ತ.
ಹಾ,
ಆ, ನೋಡ್ರಿ ಈಗ ಈಗ ಎಲ್ಲಿ ಹೊಂಟೇವ ಅನ್ನೋದನ್ನ ನಾನ್ ನಿಮ್ಗ ತೋರಿಸ್ತೇನಂತ.
ಒಂದು ಸ್ಪೆಷಲ್ ಸಸ್ಪೆನ್ಸ್ ಐತಿ, ನಿಮ್ಮೆಲ್ಲರಿಗೂ ಬಾಳ ಇಷ್ಟ ಆಕೈತದ.
ಹ್ಮ್
ಆಲ್ರೆಡಿ ತಮ್ನೇಲ್ ನೋಡಿ ನಿಮಗ್ ಗುರ್ತಾಗಿರ್ಬೋದು ಅನ್ಕೋತೇನಿ.
ಬಟ್ ಅದ್ರೊಳಗ ಏನ್ ಸ್ಪೆಷಲ್ ಐತಿ ಅನ್ನೋದನ್ನ ನೀವ ಗೆಸ್ ಮಾಡ್ಬೇಕ.
ಎಸ್,
ನಡ್ ಹೋಗುಣ್ರಿ.
ನಡ್ರಿ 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 ನಡ್ರಿ.
ಗೊಂಡು ಹೆಂಗ್ ಕಾಣ್ಸತೈತಿ ಅನ್ನೋದನ್ನ ಕಮೆಂಟ್ ಮಾಡ್ರಿ.
ಪಾಪ ಅದನ್ನ ತೋರ್ಸೇ ಇಲ್ಲ ನಾವ.
ಎಷ್ಟ್ ಚಂದ ಹಿಂದ್ ಕೂತೈತಿ ಅದ್ ನೋಡ್ಕೋತ.
ಗುಡುಗು ಐತೆ ಅದು, ಗುಡುಗು.
ಅದ್ಯಾಕ ಹಿಂದ್ ಕೂತೈತಿ ಹೇಳ? ಅಲ್ಲಿ ಕೂತ್ರ ಆಕಿಗ್ ಹಿಂಗ್ ಮುಂದೆ ಇದ್ದ ಕಾಣಿಸ್ತೈತಿ, ಆರಾಮ್ ಅನ್ಸೈತಿ.
ಹಾ, ಆರಾಮನು ಆಕೈತಿ. ಇಲ್ಲ ನಡ ಗೇರ್ ಹ್ಯಾಂಡ್ ಬ್ರೇಕ್ ಮೊದಲ್ ಸಣ್ಣದೈತ ಕುಂಡಿರ್ತಿತ್ತ, ಈಗ ದೊಡ್ಡಾಕಿ ಆಗ್ಯಾಳಕಿ.
ಹಾ, ಕಂಫರ್ಟ್ ಆಯ್ತು. ಈಗ ಹಿಂದೋಗಿ ಆರಾಮ್ ಹಿಂಗ್ ಹಿಡ್ಕೊಂಡ್ ಎರಡು ಕಡೆ ಹಿಡ್ಕೊಂಡ್
ಹ್ಮ್
ನಡಿ ಅಪ್ಪಿ. ಇವತ್ತ ನಿಂಗ ದಿನಾ ಸುಳ್ಳು ಹೇಳ್ತಿದ್ವಿ, ಸದ್ಗುಣನ್ ಭೇಟ್ ಮಾಡಿಸ್ತೇನಿ, ಅನನ್ಯನ್ ಭೇಟ್ ಮಾಡಿಸ್ತೇನಿ ಅಂತ ಹೇಳಿ.
ಇವತ್ ಕರೆ ಕರೆ ಸಗ್ಗುಲ ಕಣ
ಕರೆ ಕರೆ ಶಂಗುಲ್ಲ ಕಡೆ ಕರ್ಕೊಂಡ್ ಹೊಂಟೇವ್ ನಿಂಗ್ ಇವತ್ತ.
ಹಾನಿ ಕಚ್ಚಿತೇನ್ ಕೇಳ್ಬೇಕ ಅವಂಗ.
ಓಕೆ ನೋಡ್ರಿ ಈಗ ಸದ್ಗುಣ ಮಣಿ.
ಅಪ್ಪಿ ಸಗ್ಗುಲ ಬಂದ್, ಸಗ್ಗುಲ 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 ಸಗ್ಗುಲ
ಅಯ್ಯ ಸದ್ಗುಣ ಬಂದ ಇಲ್ಲ ಅದ ನೋಡ, ಮಕ್ಕೊಂಡ ನಾವ.
ಸಗ್ಗುಲ ಸಂಗುಲ.
ಹಾಯ್
ಹಾಯ್
ಅಪ್ಪಿ, ಯಾರ್ ಬಂದಾರ?
ಅಂಕಲ್, ಆರಾಮ್ರಿ? ಇಲ್ಲೇ ಅದೇ ನೋಡ್ರಿ ಅಂಕಲ್.
ಏನು ನಿನ್ನ tick talk company?
Tick talk company ರೀ ಅಂಕಲ್. ಚಲೋ ಇಟ್ಟಾರಿ ಅಂಕಲ್ ಹೆಸರು.
ಯಾರವ್ರ? ನಮ್ ಸ್ಪರ್ಶ ದಿನಾ ನೆನಸ್ತಾ ಸದ್ಗುಣ.
ಸದ್ಗುಣ್ ಮಸ್ತ್ ಬಾಸ್, ಡ್ರೆಸ್ ಚಂದ ಐತ್ ನಿಂದ.
ಶಗುಲ ಎಲ್ಲದನ, ಶಗುಲ ಎಲ್ಲದನ. Thank you ಅನ್. ಅಪ್ಪಿ ಅವ್ರ ಹೆಸರೇನ್ ಹೇಳ? ಶಗುನರ್ ಮಮ್ಮಿ ಹೆಸರು ಪೂಜಾ, ಅವ್ರ ಟೀಚರ್ ಹೆಸರು ಪೂಜಾ.
ಹಾಯ್
ನೋಡ್ರಿ ಇಲ್ಲೇ ರೆಡಿಯಾಗಿ ಹೊಂಟ್ವಿ. ಇವ್ರ ಇಲ್ಲಿ ಕೂತಾರ, ಪೂಜಾ ಇಲ್ಲಿ ಕೂತಾಳ, ಇಲ್ಲೇ ನಾವೆಲ್ಲರೂ ಹಿಂದ್ ಕೂತೇವಿ.
ಅಲ್ಲ
ಹಚ್ಬೇಕಿದ.
ಬ್ಯಾಡ್ರಿ ವಿನಿ, ಪೂಜಾ ವಿನಿ ಹಿಂದ್ ಕುಂಡಿರ್ಬೇಕಿತ್ತ, ಮಂಜು ಅವರ ಕುಂಡಿರ್ಬೇಕಿತ್ತ, ಇಲ್ಲೇ ಇಲ್ಲ ಶ್ವೇತಾರ ಕುಂಡಿರ್ಬೇಕಿತ್ತ.
ಅತ್ತ ಹಾ ಹ್ಮ್ ಹ್ಮ್
ಮುಂದ್ ಪೂಜಾ ವೈನಿ ಯಾಕೆ ಕೂತ್ರು?
ಯಾಕಂದ್ರ ಸ್ಪೆಷಲ್ ಐತಿ, ನೀವ ಗೆಸ್ ಮಾಡ್ಬೇಕು ಯಾಕ್ ಪೂಜಾ ಮುಂದ್ ಕೂತಾಳ ಅಂತ ಹೇಳಿ.
ಎಸ್, ಮುಂದ್ ಹೋಗಿ ಹೇಳ್ತೇವೆ ನಿಮಗ ಯಾಕೆ ಮುಂದ್ ಕೂತಾರ ಅವ್ರ ಅಂತೇಳಿ.
ಹಾ ಹ್ಮ್ ಹೌದ,
ಈಗೂ ಉಂಟೆ.
ಈಗೂ ಉಂಟೆ.
ಚಮತ್ಕಾರ.
ಈಗ ರೈಟ್ ಸೈಡ್ ಹೊಡೆಯಪ್ಪಿ.
ನಡ್ರಿ ಹೋಗೋಣ.
ನೋಡ ನೋಡ.
ಹಾಯ್ ಸದ್ಗುಣ್. ಅಪ್ಪಿ ಸದ್ಗುಣ್
ಏ ಸದ್ಗುಣ್ ಸದ್ಗುಣ್ ಜಪ ಮಾಡ್ತೈತಿ.
ए शंभर घे की रे, मांडीवर घे की असं.
बसला मग आली ना तिथे गप बसलाय.
ती मला ओळखली.
ಈಗ ನಾವು ಸುನೀಲ್ ಅನ್ನಗಳು ಮನೆ ಕಡೆ ಬಂದ್ ನಿಂತ್ವಿ. ಸುನೀಲ್ ಅಣ್ಣ ಹೊಸ ಕಾರ್ ತಗೊಂಡಾನ ಇದ್ನ, ಈಗ ಅದ್ರದ ಪಾರ್ಟಿ ಕೊಡ್ಸಾಕ್ ಕರ್ಕೊಂಡ್ ಹೊಂಟಾನ.
ಅವ ಕರೆನಾ ನೋಡ್ರಿ ನೋಡಿ ನೋಡಿ ಕೊಡ್ತೀನಿ.
ನಡ್ರಪ್ಪ ಹೋಗೋನು. ಏ ಹತ್ತು ಅಡಿಯೋ, ಬರೀ ಅವಾಜ್ ಅಟ್ಟ ನಿಂದ.
ಇದು ಹೌದು ಜಾಕೆಟ್.
ಹಾಯ್ ಅನನ್ಯ, ಅನನ್ಯ ಏನ್ ಗುಂಡು ಹೊಡ್ಸ್ಯಾರೇನ?
ಏ ಬಾಳ ದಿವಸ ಗುಂಡೋಡಿಸಿ.
ಅಣ್ಣ ಎಲ್ಲಿ ಬಂದಿ?
ಏ ಈ ತಗದ ಏನು
ಅನನ್ಯ ಕಡೆ ಎಲ್ಲದಾಳ ಅನನ್ಯ ಅಕ್ಕ? ಅನು ಅಯ್ಯೋ ಮಾತಾಡ್ಸವಲ್ರಿ ಇಬ್ರು ನಾಚಾತಾರ ನಡಿ ಆಗಳಿನ ಸುಟ್ಟು.
ಮಾತಾಡ್ಲಾ?
ಈಗ ನಾವು ಟೈಮ್ ಎಷ್ಟಾತ ಈಗ? ಎಂಟ ಏಳುವರೆ ಆಗ್ ಬಂತ. ನಮ್ ಸುನೀಲ್ ಅಣ್ಣ ಇಲ್ಲಿ ಎಲ್ಲೋ ಇಂಡಲ್ಗ ಕಡೆ ಕರ್ಕೊಂಡ್ ಬಂದಾನ ನಮಗ. ಆರು ಅಂತ, ಆರು ಆರು ಅವ್ರ ಅವ್ರ ಅಂತ.
ಊರ ಅವ್ರ
ನಡ್ರಪ್ಪ ಹೋಗೋಣಂತ, ಅಲ್ಲಿ ಏನ್ ಸಿಗ್ತೈತಿ ನೋಡೋಣ. ಊಟ ಮಾಡ್ಕೊಳಕ್ ಬಂದೇವ್ ನಾವ್ ಇವತ್ತ. ನಾನಂತೂ ವೆಜ್ ತಿನ್ನೋದಾನೆ ಫುಲ್. ಸೊ ಯಾಕಂತೇಳಿ ನಿಮ್ಗೆ ಲಾಸ್ಟ್ ಟೈಮ್ ಹೇಳೇನ್ ಅನ್ಕೊಂತೇನೆ ನಾನು. ಹೇಳೇನೇನಿಲ್ಲ, ಹೇಳಿಲ್ಲ. ಆ ಸುಮ್ಮ ವೆಜ್ ತಿನ್ಬೇಕು ಅನ್ಸಾತೈತಿ, ವೆಜ್ ತಿನ್ನೋದ ನಡ್ರಿ. ಈಗ ನಾವು ಇಲ್ಲಿ ಅವರ ಅನ್ನೋ ಒಂದು ಹೋಟೆಲ್ಗೆ ಬಂದೇವಿ ಊಟ ಮಾಡಾಕ. ನಮ್ಮ ಅಜ್ಜಿ ಅವ್ರು ಬಂದಾರ, ಕರ್ಕೊಂಡ್ ನಮ್ಮನ್ನ ಇಲ್ಲೇ.
ಒಳ್ಳೆ ಕಿಟಕಿ ತೆಲ್ಲ ಮುಂಜಾ ಗರಂ ಖಾಲಿ ಕಿಟಕಿ ತೆಲ್ಲ
ಸೊ ಏನೇನ್ ಆರ್ಡರ್ ಮಾಡ್ತಾರ ಅಂತ ತೋರಿಸ್ತೇನೆ ನಿಮಗ. ಆರ್ಡರ್ ಮಾಡಿ ಆದ್ಮೇಲೆ ತೋರಿಸ್ತೇನೆ.
ಒಂದ್ ಐದು ಮಿನಿಟ್ ಗರಂ.
ಈಗ ಬಂದ್ ಬರ್ಲಿ ಅವ್ರ ಡಿಶ್ಗಳು.
ಸ್ಪರ್ಶ ಏನ್ ಮಾಡ್ತಾ ಕೇಳ್ರಿ.
ಸ್ಪರ್ಶ, ನಿನಗೆ ಏನ್ ಬೇಕಪ್ಪಿ?
ಜೋರಿಗೆ ಜೋರಾಗ ಊಟ ಮಾಡ್ತಾ ಅಂತ, ಊಟ ಮಾಡ್ತಾ ಅಂತ.
ಆ ಊಟ ಮಾಡ್ತೀಯಪ್ಪಿ? ಓಕೆ, ಲವ್ do. ಸಗ್ಗುಲ್ ಬಂದ ನೋಡಿ, ಸಗ್ಗುಲ್ ಅನನ್ಯ.
ಮ್ಯಾಗಿಟ್ ಬಿಡು.
ಹಾಯ್ ಸದ್ಗುಲ್ ಹೇಳ.
ನೋಡಿ ಉಪ್ಪು ಹಾಕೊಳಕ್ ಹೋಗಿ ಎಷ್ಟ್ ಚಂದ ಹಾಕೊಂಡ ಓಂಕಾರ. ಏನು ಇದು ಹಿಂಗಕ್ಕ?
ಅದು ಓಪನ್ ಇದ್ದಿದ್ದು ನೋಡಿಲ್ಲ ಅಣ್ಣ, ಇಲ್ಲಿ ನೋಡಿಲ್ಲ,
ಏ ಉಪ್ಪು ಭಾಳ ಕಮ್ಮಿ ಐತಿ, ಅದಕ್ಕೆ ಹಾಕಿ ನಾವು.
ಅಲ್ಲ ನನಗ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆಫ್
ಅವ್ರ ಏನ್ ಮಾಡಾಕತ್ರಿಪ್ಪ?
ಹೋರಿ ಇದು ಯಾವ್ದ ಬೇಬಿ ಕಾರ್ನ್ ಚಿಲ್ಲಿ, ಆಮೇಲೆ ಫಿಂಗರ್ ಚಿಪ್ಸ್ ಸ್ಟಾರ್ಟರ್ಸ್.
ಹಾ, ಫಿಂಗರ್ ಚಿಪ್ಸ್, ಆಮೇಲೆ ಇಲ್ಲಿ ಪಾಪಡ್ ತಿಂದ್ವಿ. ಅಲ್ಲ ಹುಡುಗರು ಎಷ್ಟ್ ಶಾಂತ ಕೂತಾವ್ ನೋಡಿ ಇವತ್ತ.
ಮತ್ ಜ್ಯೂಸ್ ಕುಡಾಕತ್ತೇವಿ. ಮೂರು ಮಂದಿ ಇಷ್ಟ ಶಾಂತ
ಅದೊಂದು ಕೊಡ್ಲ ಫಿಂಗರ್ಸ್
ಏನ್ ಜ್ಯೂಸ್ ಕುಡಿಯತ್ತೀರಿ ನೀವು?
ಅದಾವ.
ಬ್ಯಾರ್ನ ಕಾಣತೈತದ.
ಇದು
ಅದ ಡ್ಯೂ ಐತಿ ಇಲ್ ನೋಡ್ರಿ.
ಬಾಟಲ್ ತೋರಿಸ್ರಿ ನಮ್ಗ. ಓಕೆ,
ಯಾಕ ಸೆರೆ ಕುಡಿಯಾಕತ್ತೀರನ್ ಮಾಡ್ಯಾರೇನ?
ಆದಲ್ಲ
ನಮ್ಮ ನಾವ್ ಅಂತದ್ ಮಾಡಂಗಿಲ್ಲಪ್ಪ, ಹೌದಿಲ್ರಿ?
ಮತ್ ಇದ್ ಕೋಕೋ ಕಲಾ.
<laughs> ಮತ್ರಿ ಶ್ವೇತಾ ಅವ್ರ?
ಸ್ಪರ್ಶಾಗ ಮತ್ತ ಅನನ್ಯಾಗ ಸದ್ಗುಣಗ ಫಿಂಗರ್ ಚಿಪ್ಸ್ ತಗೊಂಡೇವಿ. ನಮ್ಗ ಇದು ಚಿಲ್ಲಿ ಬೇಬಿ ಕಾರ್ನ್.
ಎರಡು ಪೀಸ್ ಹಾಕ್ಲಿ ತಿಂತೇನೆ
ಆಮೇಲೆ ಬಾಯ್ಲ್ಡ್ ಎಗ್ ಸಣ್ಣ ಹುಡುಗರು ತಿಂದಾರ.
ಹ್ಮ್
ನನ್ನ ಪ್ಲೇಟ್ನಾಗಂತೂ ವೆಜ್ ಐತಿ. ಇದು ಏನಪ್ಪಾ ಅಂತಂದ್ರ ಬೇಬಿ ಕಾರ್ನ್ ಮಂಚೂರಿ, ಲಿಂಬು.
ಬೇಬಿ ಕಾರ್ನ್. ತಡಿಪಿ
ಉಮಾ ಉಮಾ ಹಿಡಿದು
ಅಪ್ಪಿ ಅಕ್ಕ ಉಮ್ಮ ಕೊಡ, ಅಕ್ಕ ಉಮ್ಮ, ಅನನ್ಯ ಅಕ್ಕ ಉಮ್ಮ ಕೊಡ.
ಉಮ್ಮ ಕೊಡ ಅಕ್ಕ, ಅನನ್ಯ ಅಕ್ಕ ಉಮ್ಮ ಕೊಡ, ಉಮ್ಮ
ಈ ಕೊನಾ ಸುಗಿದಲ್ಲ ಈ
ಮಾಯಾಸರ್ಕೆ ಐತಿ.
ಉಮ್ಮ ಕೊಡ, ಉಮ್ಮ ಕೊಡ್, ಲಘು ಕೊಡ, ಲಘು ಕೊಡ,
ಉಮ್ಮ ಕೊಡ, ಉಮ್ಮ ಕೊಡ,
ಈಕಿ ನಾಚಾತಾಳ, ಈಕಿ ನಾಚ.
ಲಘು ಕೊಡ.
ಉಮ್ಮ ಕೊಡ, ಉಮ್ಮ ಕೊಡ.
ಆಕಿ ಬರೇ ಗಲ್ಲ ಹಿಡಿತಾ.
ಪ್ಲೇಟ್ ಕೊಡಂತಿಲ್ಲ.
ಟೊಮೆಟೊ ಇದ್ದಂಗ ಐತಿ ಗಲ್ಲ.
ಅವೇ ನಾನು ಹಿಡಿದ್ ನೋಡಿ ಸೇಮ್.
ಏ ಅವ್ ಅಕ್ಕಿ ಪ- ಅಭಿ ಗೋಬಿ ಮಂಚೂರಿ ಪನ್ನೀರ್ ಎಗ್ ಗೋಬಿ ಮಂಚೂರಿ ನೀವು ಮಾಡ್ತೀರಲ್ಲ.
ಏನ್ರಿ ಶ್ವೇತಾ ಮೇಡಮ್, ಏನೇನ್ ಹೇಳ್ರಿ ಊಟಕ್ಕ?
ಸ್ನಾಕ್ಸ್ ಅಂತರೂ ತಿಂದ್ವಿ, ಈಗ ಮೇನ್ ಡಿಶ್ ಹೇಳೇವಿ, ಬರುದಷ್ಟ ಬಾಕಿ.
ಅವ ಅವ ಇನ್ನೂ ದೊಡ್ಡವ ಆಗಿಲ್ರಿ.
ನಮ್ ಸ್ಪರ್ಶ ಅವ್ರು ನೋಡ್ರಿ ಆಟ ಆಡತಾಳ.
ದೊಡ್ಡವ ಎಲ್ಲಾ ಬಿಡ್ತಾನ ಎಲ್ಲ ಕೊಡವ್ರಿ ಅವ.
ಹಾ
ಸದ್ಗುಣ ಆಮೇಲೆ ಅನನ್ಯ ಅಲ್ಲಿ ಆಟ ಆಡ್ಕೋತ
ಹಾ
ಅವ
ಕೂತಾರ. ಈಕಿ ಮನ್ಯಾಗಿದ್ದಾಗ
ಓಕೆ.
ದಿನ ಐಸ್ ಮಾಡ ದಿನ ಐಸ್ ತಿಂತೇವಲ್ಲ ಏನ?
ಸದ್ಗುಣ್ ಸದ್ಗುಣ್ ಅಂತಾಳ, ಇಲ್ಲಿ ಬಂದ್ ಆಟ ಆಡವ ಅಂದ್ರ ಒಬ್ಬಕ್ಕೆ
ಒಬ್ಬಾಕೆ ಆಟ ಆಡತ್ತಾಳ. ಮನ್ಯಾಗಿದ್ದಾಗ ಬರೀ ಸಂಗುಲ ಅನನ್ನಿ ಅಂತ ಜಪ ಮಾಡ್ತಿರ್ತಾಳ.
ಏನಿದ್ರ
ಹೋಗುಣ ಅವ್ರ ಕಡೆ ಹೋಗೋಣ ಅಂತಿರ್ತಾಳ, ಈಗ
ಹಿಂಗೆ ಆಕಿ
ಹಾ ಸೋನು, ನಿನಗೆ ಇನ್ನೊಮ್ಮೆ ಕರ್ಕೊಂಡ್ ಬರಂಗಿಲ್ಲ, ನಾ
ನೋಡಿದ್ರೆ ಹಿಂಗ್ ಮಾಡಾತ.
ಎಗ್ ಎಗ್ ಕಂಪಲ್ಸರಿ ಆಕಿ.
ಮನ್ಯಾಗ ಬಿಟ್ಟು ಬರ್ತೇನೆ. ಅಲ್ಲಿ ಹೋಗಿ ಅನನ್ಯ ಜೊತೆ ಆಟಾಡ, ಸಂಗುಲ ಜೊತೆ ಆಟಾಡ, ಆಟಾಡೋ ಅವ್ರ ಜೊತೆ.
ಫಿಂಗರ್ಸ್ ಆರ್ಡರ್ ಹೊಡ್ಯಾವ. ನಾ ಫಿಂಗರ್ಸ್
ಯಾರ್ ಬೇಕು ನಿಂಗ?
ಏನಪ್ಪಿ ಆಮೇಲೆ ಆಟ ಆಡ್ತಾನ.
ಆಮೇಲೆ ಆಟಾಡ್ದ.
ಎಗ್ ಆಕಿ ನಾವು ಹೋದಾಗ ತಿನ್ನಿಸ್ತೇನೆ ಆಕಿ ಎಗ್ ಆಕಿ ಫಿಂಗರ್ಸ್
ಓಕೆ ಚಿನ್ನು, ಓಕೆ.
ಓಕೆ ಮ್ಯಾಮ್.
ಹೋತ್ಲಾ ಎಗ್ ಕ್ಯಾನ್ಸಲ್ ಮಾಡ್ಲಾಕಿ.
ಶ್ವೇತು, ಏ ಶ್ವೇತು, ಸ್ಪರ್ಶ ನೋಡಿ ಎಷ್ಟು ಎಂಜಾಯ್ ಮಾಡತ್ತ.
ಪಾಪುಗಳದಾವಲ್ಲ
ಹಾ
ತೆವಕ್ ತೆವಕ್ ಆಕಿ ಪ್ಯಾಂಟ್ ತಳಗ್ ಮಾಡ.
ನೋಡ, ಸಣ್ಣ ಸಣ್ಣ ಹುಡುಗರಿಗೆ ಎಷ್ಟು ಕ್ಯೂಟ್ ಮಾಡತ್ತಾಳ ಆಕಿ.
ಆಟ ಆಡಿದ ಅವ್ರ ಜೊತೆ ಎಂಜಾಯ್ ಮಾಡತ್ತಾರ.
ಹಾ
ಈಗ ಪ್ಯಾಂಟ್ ಇಳಿಸಿದೆಲ್ಲ
ಏ ಸೋನು, ಯಾಕ
ಹಂಗ ಮಾಡ್ಬಾರ್ದಮ್ಮ.
ಪಾಪು ಪಾಪು ಅದ ಉಮ್ಮ ಕೊಡ್ಬೇಕ, ಉಮ್ಮ ಕೊಡ್ಬೇಕ.
ಪಾಪು ಐತೆ, ಉಮ್ಮ ಹಿಂಗ್ ಮಾಡಿ
ದೂರ ದೂರಿಂದ ದೂರಿಂದ, ಹಾ ಅಷ್ಟೇ ದೂರಿಂದ ಉಮ್ಮ ಕೊಡ್ಬೇಕ, ಸಮೀಪ ಹೋಗ್ಬಾರ್ದು. ಓಕೆ.
ಇವಂಗ್ ಬಾಳ ಅದು.
ಹೌದೇನ?
ಅಲ್ಲ, ಇವ್ರು ದೊಡ್ಡವರಾಗ್ಬಿಟ್ರಲ್ರಿ ಮೇಲೆ ಈಗ ಬಾಳ.
ನೋಡ್ರಿ ಇಲ್ಲೇ ನಮ್ಮ ಅನನ್ಯ ಮತ್ತ ಸ್ಪರ್ಶ ಇಬ್ರು ಸೇರಿ ರಿಂಗ ರಿಂಗ ರೋಸ ಆಟ ಆಡತಾರ. ಇಲ್ಲೇ ಸದ್ಗುಣ ಒಲ್ಲೆ ಅನ್ನತನ. ಅಲ್ಲಿ ಇನ್ನೊಂದ್ ಪಾಪು ಬಂದೈತಿ ಹೋಟೆಲ್ ಊಟಕ್ ಅಂತ ಹೇಳಿ, ಅದನ್ನು ಆಡ್ ಮಾಡ್ಕೊಳತ್ತಾರ ಇವ್ರು. ಹೋಗಪ್ಪಿ ಆಟ ಆಡೋಗ, ಅಕ್ಕ ಬಂದ್ ನೋಡು, ಅಕ್ಕ ಆಟ ಹೋಗ ಹೋಗ್ ಹಿಡ್ಕೊ ಅಕ್ಕ ಕೈ, ಅಕ್ಕ ಅಕ್ಕ ಕೈ ಹಿಡ್ಕೊಳಕ್ ಬಂದ ನೋಡು, ಹೋಗ. ಬಾಯ್. ರಿಂಗ ರಿಂಗ ರೋಸಿ ಸರ ನಾವೇ ಎದ್ ನಿಂತ ಆಡ್ಬಿಡೋಣ ಬರ್ರಿ.
ಅಲ್ಲ ಅಷ್ಟ ಬುಷ ಆಲ್ ಡೌನ್.
ಆಮೇಲೆ ಅಲ್ಲೇ. ಹಾಯ್ ಹಾಯ್ ಹ್ಯಾಪಿ
ಏ ಪಿಲ್ಲ ಇವಾಗ ಏ
ಹಾ ರಿಂಗ ರಿಂಗ ಆಡಮ್ ಬರ್ರಿ, ರಿಂಗ ರಿಂಗ ಅಪ್ಪಿ ರಿಂಗ ರಿಂಗ. ಏ ಅವ್ರ ಆಟ ಆಡತ್ ನೋಡ್, ಆಟ ಆಡತ್ ನೋಡ ಅವ್ರ.
ಏ ಪುಡಿ ಅದ. ನಾವೆಲ್ಲಾರು ನಾವೆಲ್ಲಾರು
ನೋಡ್ರಿ ಅಲ್ಲಿ ರಿಂಗ ರಿಂಗ. ಏ ಸೋನು, ರಿಂಗ ರಿಂಗ ಹಿಡ್ಕೊ ಹಿಡ್ಕೊ ಹಿಡ್ಕೊ, ಕೈ ಹಿಡ್ಕೊ, ಮಮ್ಮನ್ ಕೈ ಹಿಡ್ಕೊ. ಹಾ ನೀವು ಆಟಾಡ್ರಿ, ನೀವು ಆಟಾಡ್ರಿ. ನೋಡ್ರಿ ಇವ್ರ ರಿಂಗ ರಿಂಗ ಆಡತ್ತಾರ ಎಲ್ಲಾರು. ಬಿಡ್ರಿ ನೀವು, ಬಿಡ್ರಿ ಕೆಳಗ್ ಬಿಡ್ರಿ.
ಅಪ್ಪಿ ಬಾ ಇಲ್ಲಿ ನಡಕ್ ಬಾ ನೀ ಸೆಂಟರ್ ಬಾ.
ಏ ಹೋಗ ಅಮ್ಮ ಜೊತೆ ಆಡೋಗ.
ಸಗುನ
ಸಂಗೋತ್ ಬೈ ಅಮ್ಮ ಕಡೆ ನಡಿ. ಅಯ್ಯೋ ಬಿದ್ದ ನೋಡ್ರಿ, ಇಲ್ಲಿ ಮೂರು ಮಂದಿ ನನ್ ಬಿಟ್ಟು ಸೆಲ್ಫಿ ತಗೋತಾರ. ಓಯ್! ಏ ಮಕ್ಕಳ್ರ, ನನ್ ಯಾಕ್ ಬಿಟ್ರು?
ಮತ್ತೆ ಬರಲಿಲ್ಲ.
ನನ್ ಯಾಕ್ ಬಿಟ್ರಿ ನೀವು?
ನೀವು ಯಾರ?
ನಿನ್ನ ನಾ ಯಾರು ಗೊತ್ತಿಲ್ಲ ನಿಂಗ?
ಏ ಥಂಬಾರೇ ನಿಂದ್ರಣ್ಣ, ಒಂದ್ ಬಿಟ್ಟು ತಗೊಳ್ಳೋಣ ಇಲ್ಲ.
ಪವನ್ ಕುಮಾರ್ ಸ್ವಾಮಿ. ಏ ಪವನ್ ಕುಮಾರ್ ಸ್ವಾಮಿ, ಅದೇನೋ ರೇಣುಕಾ ಸ್ವಾಮಿ. ಶೆಡ್ಡಿಗ್ ಬಾ.
ಶೆಟ್ಟಿಗ್ ಬಾ ಅಂತ ನೋಡಿ. ಹಾ, ತಕೋರಪ್ಪ ತಕೋರಿ. ಮುಂದ್ ನೋಡೋಣ.
ಮುನ್ನೋಡು ಮುನ್ನೋಡು.
ಏ ಕ್ಯಾಮೆರಾ, ಏ ಕ್ಯಾಮೆರಾ ಕ್ಯಾಮೆರಾ.
ಏ ಕೊಡು ಲ್ಯಾಂಡ್ ಕೊಡು, ಲ್ಯಾಂಡ್ ಕೊಡು.
ಹಾ ಕ್ಯಾಮೆರಾ. ಏನ್ ಕ್ಯಾಮೆರಾ? ಈ ನನ್ ಮಗ ಲಾಗ್ ಮಾಡ್ಕೊಳಕತ್ರ ಅಂತ ತಗೊಂಡ ಟಾರ್ಚ್ ಬಿಟ್ಕೊಳತ್ತ.
ಏ family ಹೊಡೋಣಪ್ಪ ಹೋಲಿ. ಏ ಓಂಕಾರ ಹೊಡಿತಾನ family ನೋಡ್ರಿ.
ಯಾಕೋ ಬಾರಿಪ್ಪ ನೀನು.
family ಫೋಟೋ.
ಏ ಅಲ್ಲಿ ಚಂದ ಐತದ, ಒಬ್ರೊಬ್ರಿಗೆ ನಿಲ್ಲೋಣ್ಲ.
ಎಲ್ಲೇ ಅಲ್ಲಿ ಬಾತ್ರೂಮ್ ಗ್ಲಾಸ್ ಮುಂದ.
ಕಪಲ್ ಕಪಲ್ ಜಸ್ಟ್ ಗ್ಲಾಸ್ ಗ್ಲಾ ಅಯ್ಯೋ
ಹಾ
ಜಂಡೆ.
ದೇವ್ರ.
ನಾವಲ್ಲಪ್ಪ ಎಲ್ಲಾ ಬಿಟ್ಟೆ.
family family ಬರ್ರಿ.
ಮನ್ಯಾಗ ಎಂತೆಂತ ಲೈಟ್ ಅದಾವ ಅದನ್ ಬಿಟ್ಟು ಬಾತ್ರೂಮ್ ಗ್ಲಾಸ್ ಮುಂದೆ ಹೋಗಿ ನಿಂದ್ರಲ್ಲ ನಾನು.
ಏ ಬೇಡ ಬೈ, ಇಲ್ಲ.
ನಾವಲ್ಲಪ್ಪ, ನೀವು ತಕೊಂಬರ್ರಿ.
ಈ ಅಲ್ಲ ಹೇವಾಗ नाही तुझं
ಬರೇ.
ನೋಡ್ರಿ, ವಿಡಿಯೋ
येणार इधर ऐक नंतर करू.
ಶೂಟಿಗೋಸ್ಕರ ಒಂದ್ ರೀಲ್ ಮಾಡಾಕ ಏನೋ ರಿಹರ್ಸಲ್ ನಡ್ದೈತಿ. यो आलो नसतं या.
ಸ್ಟಾರ್ಟ್
थांब
हा तुम्ही
ಮಾಡೋಣ್ರಿ.
यो असं फ्रेश असं चालत येत
ग ते आलं मग.
हा हा होय रे.
मग तुम्ही जलसी करून घेत असता.
ए जलसी तुझ्या आईला.
ಈ ಹಂಗ ಹಂಗ ಮಾಡುದ್ ಬೇಡ, ಊಟ ಮಾಡುದ್ ಮಾಡೋಣ.
ए हे बरोबर, ही ही बरोबर असते ते.
ಏ ಬೇಡ.
हा नाही ना, ते आता म्हणून रे
ए थांब रे, थांब
ಆದ ಅವ ಏನಂದ ಬಟರ್
ना मी तिथं बाहेर आलो.
थांब थांब.
ನಾನ ಲೇಟ್ ಆಗ್ತೇನ ಅಂದಲ್ಲ, ಅದ್ರ ಸಂಬಂಧ.
ಹಾ ಹಾ
ಹಾ.
अरे तू व्हिडिओ कर का?
नाही रे, नाही करतात बरोबर.
ಎಲ್ಲಾರ್ದು ಫೋಟೋ ಶೂಟ್ ಮಾಡಾಕತ್ರ ನಮ್ ಸ್ಪರ್ಶ ಹೋಗ್ಬೇಕು ಹೇಳಾಕತ್ಲ.
ಆಕಿ ಒಬ್ಬಾಕಿ ಕುಂದ್ರ.
ಏ ಸಂಗುಲ ಸಂಗುಲ ಅನ್ನತಿದ್ದೆ. ಬ್ಯಾಡ ಬ್ಯಾಡ ಬಿಡ. ನೋಡ ಅವ್ರ ಎಷ್ಟ್ ಚಂದ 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 ಫೋಟೋ ತಕೋತಾರ
ಹಾಯ್.
ಅಬ್ಬಿ ಎಲ್ಲೋಡ ಕಾಳ ತಿನ್ನತ್ತ ನೋಡು.
ನೋಡ್. ಮಂಜುನ ಹೆಂಗ್ ಕಾಳ ತಿನ್ಸತನ. ಆ ಮಾಡ.
ಚಲೋ ಆತ ಫೋಟೋ ಹೊಡಿತಾನ.
ಅವ ಸಣ್ಣವ್ರಿಗೂ ಬಿಡಂಗಿಲ್ಲ, ಮುದುಕಿಯರಿಗೂ ಬಿಡಂಗಿಲ್ಲ, ಅವ ಎಲ್ಲರಿಗೂ ಕಾಳಾಗ್ತಾನ ಅವ ಮಗ.
ಯಾರ
ಏನ್ ಮಾಡಾಕತ್ತೀರಿ ನೀವು ಮೂರು ಮಂದಿ?
ಇಲ್ಲ ಇಲ್ಲ ಐತು ಹೋಗ್ತು.
ಊಟ ಮಾಡಾಕ್ ಬಂದ ಫೋಟೋ ತಕ್ಕೋತ ನಿಂತಾರ.
ಯಾಕೆ ಅಳಾಕತ್ತಿ? ಇಲ್ಲಿ ನೋಡ್ದ ನಾವ್ ನಾವ್
ಶೋನು ಬಾ, ಹೋಗೋಣ ಬಾ, ಹೋಗೋಣ ಬಾ.
ಆಕಿ ಮಲ್ಕೊಂಡ ಅಂತ ಹಾಕೊಂಡ್ ತಗೋ.
ಓಕೆ,
ಮ್ಯಾಲೆ ಎಡಿಟ್ ಮಾಡೋಣಂತ.
ಇಲ್ಲಿ ನೋಡ್ರಿ ಎಲ್ಲರೂ ಒಂದ್ ಸೆಕೆಂಡ್.
ನಮ್ ನೋಡಾತೈತಿ.
ಹಾ ಇಲ್ಲಿ ನೋಡ್ರಿ,
ಅಣ್ಣು ಅಣ್ಣು ಇಡಬ ಮಾತಾಡಬೇಕ.
ಎರಡು ಐಫೋನ್ ತರ್ಟೀನ್ ಅದಾವ. Same clarity, same same but different. No money no honey. ನೋಡ್ರಿ ಇಲ್ಲಿ ಪನೀರ್ ಬಾಜಿ ಮತ್ತ ಬಟರ್ ಗಾರ್ಲಿಕ್ ನಾನ್ ತಗೊಂಡೇವ್ ನಾವ. ಬರ್ರಿಪ್ಪ ಊಟ ಮಾಡೋಣಂತ. ಇವ್ರ ನಾನ್ ವೆಜ್ ತಗೊಂಡಾರ, ನಾನ್ ವೆಜ್ ಊಟ ಮಾಡೋರ. ನಾವು ವೆಜ್ ಊಟ ಮಾಡೋರು ವೆಜ್ ತಗೊಂಡೇವಿ. ಹೆಂಗೈತ್ರಿಪ್ಪ ಊಟ ಮಂಜು?
ಈಗ ಊಟ ಮಾಡದೇವು.
ಜಬರ್ದಸ್ತ್ ಜಬರ್ದಸ್ತ್.
ಇನ್ನ ಊಟ ಮಾಡಿಲ್ಲ ಅವ್ರ, ಈಗ ಊಟ ಮಾಡತ್ತೇವತ್ತಾರ. ಶ್ವೇತಾ ಹೆಂಗೈತಿ ವೆಜ್?
ಪನ್ನೀರ್ ಮಾತ್ರ ಭಾರಿ ಐತಿ.
ಪನ್ನೀರ್ ಬಾರಿ ಐತಿ. ಪೂಜಾ ಬೈನಿ
ವಾವ್ ಮಸ್ತ್.
ಇನ್ನ ತಿಂದೇ ಇಲ್ಲ, ಸುಳ್ಳು ಸುಳ್ಳ.
ಏ ತಿನ್ನಿ ಅಣ್ಣ.
ಹೆಂಗೈತೆ ಓಂಕಾರ ಹೇಳ್ತಾನ, ಓಂಕಾರ ಬರೋಬರ ಹೇಳ್ತಾನ. ಅಪ್ಪಿ ಕೈ ಹೇಳ್ಬೇಕಾ?
ಖರೆ ಚಲೋ ಐತಿ, ಮಸ್ತ್ ಐತಿ.
ಚಲೋ ಐತಿ. ಓಕೆ ಹೇಳ್ರಿ ವೈನಿ, ಹೇಳ್ರಿ ಹೇಳ್ರಿ.
ಅಲ್ಲ,
ಸ್ಟ್ರಕ್ ಆತು.
ಸ್ಟ್ರಕ್ ಆತಾ? ಓಕೆ.
ಓಂಕಾರ ಒಬ್ಬನೇ ಈಗ ಸಿಂಗಲ್, ನಾವು ಎಲ್ಲಾರು
ಹಾ ಏನಿಲ್ಲ, ಆದಷ್ಟು ಲಘು ಅವನು ಮಿಂಗಲ್ ಮಾಡ್ತೇವೆ ಈಗ. ನೋಡಾಕತ್ತೈತ ಅವ್ನ
ಬೇಡ ಬೇಡ,
ನಮ್
ನಮ್ ಜೊತೆ ಬಂದ ಅವಂಗೀಗ family ಮಾಡ್ಕೊಳ್ ಹಾ ಬ್ಯಾಡ ಅಂತ ಆತೈತಿ ಈಗ.
ಎಕ್ಸ್ಪೀರಿಯನ್ಸ್ ಆಗತ್ತದ. ಹಾ ಹೌದಾ ಮಂಜು?
ನಂಗ ಅದೇ ಹೇಳ್ತೇನಿ, ಬ್ಯಾಡ ಆಗೈತಿ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ ತಮಿಳ್ ಹಾಕ್ತೇನೆ ನಾನು.
ಹಾ ಬರ್ಪ ಬರ್ರಿ, ಏನೇ ಹೋಗಿ ಊಟ ಮಾಡೋಣಂತ. ಶ್ವೇತಾ ಮೇಡಮ್ ಅವ್ರ, ಮಳಿ ಜೋರ್ ಆತಲ್ರಿ?
ಹೋರಿ ಮಳಿ ಜೋರ ಆತ, ಹೆಂಗೂ ಕಾರ್ ತಗೊಂಡ್ ಬಂದೇವಿ
ನಾ ಈ ಕಡೆ ಗಾಡಿ ಕಟ್ ತೊಗೊಂಬರ್ತೇನೆ.
ಹಾ
ನೋಡೋಣ. ಮಳಿ ನಿಂತ್ಮೇಲೆ ಇನ್ನ ಊಟ ಮಾಡಾತಾರ, ನಮ್ದಂತ್ರು ಊಟ ಆತ,
ಹೌದು, ನಂದು ಊಟ ಆತ.
ಊಟ ಮಾಡಿ ಹೋಗೋಣ.
ನಮ್ ಶ್ವೇತಾ ಅವ್ರಿಗೆ ಯಾಕೋ ನಿದ್ದೆ ಬಂದಂಗ ಆಗತ್ತಲ್ಲ ಇವತ್ತ.
ನಿದ್ದೆ ಜಗಾತೈತಿ, ಯಾಕಂದ್ರ ಬೆಳಿಗ್ಗೆ ಲಘು ಐತೆ.
ತೆಲ್ ನುಸಾತೈತ್ ನಿಂದ, ಕಣ್ ಕೆಳಗ್ ಕಪ್ಪ ಆಗತೈತಿ. ಯಾಕಂದ್ರ ಸ್ಪರ್ಶನ್ ಸಲುವಾಗಿ ಲಘು ಇಳಾಕತಿಯಲ್ಲ, ಅದ್ರ ಸಲುವಾಗಿ ನಿದ್ದೆ ಜಾಸ್ತಿ ಬರತೈತಿ. ಹಾ ಮಧ್ಯಾಹ್ನ ಮಕ್ಕೋವಾಳು ಈಗ ಅಕ್ಕಿ. ಮೊದಲ್ ಮಧ್ಯಾಹ್ನ ಮಕ್ಕೋತಿರ್ಲಿ ಎರಡ್ ಮೂರ್ ತಾಸ, ಈಗ ಒಟ್ಟ ಮಧ್ಯಾಹ್ನ ಮಕ್ಕೊಳಂಗಿಲ್ಲ ಅನ್ಕೂಡ್ಲೆ ಪಾಪ ತ್ರಾಸ ಆಗತೈತಿ ಅಕ್ಕಿಗೆ. ಹಾ ಹೇಳ್ ಚಿನ್ನು.
ಆಯ್ತು, ಹುಡುಗಿ ಹುಡುಗ ಅದಿರ್ಪಲ್ಲ
ಲವ್ you ಅಣ್ಣ.
ಮಗಳಕ್ಕೆ ಚಿನ್ನು ಹೇಳಪ್ಪ, ಗುಂಡೆ ಹೇಳ.
ಮಗ
ಲವ್ you Uma ಕೊಡ.
ಏನ್ರಿ ಆಗಿದ್ರ
ಆತೆ ಮಾಡ ಆತೆ. ಓಕೆ, ಸೊ ಚಲೋ, ಗುಡ್ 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 ನೈಟ್.
ನಾ ಗಾಡಿ ಬಾಜು ತೊಗೊಂಬರ್ತೇನೆ.
ಪಿಕೆ ಒಳಗ ಪಿಕೆ ಓಕೆ ಅಂದ್ರ ಏನಂತಾನ, ಆ ಆಪ್ಕೋ ಕೇಸೆ ಬತಾ ಸಮಯ ಕೋ ಆ ಹಿಂಗಾಗೈತ ಒಂದು. ಅವ ಅಂದ ಅಂದ ಏನಾಗೈತೆ ಗೊತ್ತೈತಿ? ಹ್ಞೂ ಅಂತಾನ. ಇರುತ್ತು ಎಂಟು ಕೈತ. ಹಾ ನೋಡಿ.
ಇದು ಓಪನ್ ಇತ್ತ.
ಗ್ಲಾಸ್ ನಾ ಓಪನ್ ಮಾಡಿಲ್ಲ.
ಹಾ,
ನಡ್ರಿ ಹೋಗೋಣ ಈಗ ಮನಿ ಕಡೆ.
ಹ್ಮ್.
ಅಲ್ಲಿಂದ.